ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥ ರೂಪಕ ಗದ್ಯಮಾಲ ಎನಿಸಿದೆ. ನೂರೆಂಬತ್ತು ಗದ್ಯಗಳು, ಹದಿನೆಂಟು ಪುರಾಣಗಳನ್ನು ಹತ್ತಾರು ಸಾರಿ ಓದಿದ ನಂತರ ತಿಳಿಯುವ ಶ್ರೇಷ್ಠ ಶಾಸ್ತ್ರ ಪ್ರಮೇಯಗಳಿಂದ ತುಂಬಿದೆ. ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ ಎಂಬುದನ್ನು ಅವಲೋಕಿಸುತ್ತಿದ್ದೆವು. ಪುರಾಣ ಎಂದ ಕೂಡಲೇ ಶ್ರೀ ವೇದವ್ಯಾಸರು ರಚಿಸಿದ ಹದಿನೆಂಟು ಪುರಾಣಗಳನ್ನು, ಉಪಪುರಾಣಗಳನ್ನು ಹಾಗೂ ಅದ್ಯಾಪಿ ನಡೆಯುತ್ತಿರುವ ಎಲ್ಲ ವಿದ್ಯಮಾನಗಳನ್ನು ಸಹ ಅಲ್ಲಿ ನಾವು ಸೇರಿಸಿಕೊಳ್ಳಬಹುದಾಗಿದೆ. ಭೂತ, ವರ್ತಮಾನ, ಭವಿಷ್ಯತ್ ಕಾಲವನ್ನು ಅಲ್ಲಿ ಸೇರಿಸಿಕೊಳ್ಳಬಹುದಾಗಿದೆ. ಎಲ್ಲ ಜೀವರಿಗೆ ಸಂಬಂಧಿಸಿದ ಇತಿಹಾಸವನ್ನು ಸೇರಿಸಿಕೊಳ್ಳಬಹುದಾಗಿದೆ. ಪುರಾಣ ಪುರುಷೋತ್ತಮ ಎಂಬುದು ಸಮಗ್ರ ದೃಷ್ಟಿಯಿಂದ ಸಂಪೂರ್ಣ ಶಾಸ್ತ್ರ ಎನಿಸಿದೆ. ಅದನ್ನು ಬ್ರಹ್ಮಪುರಾಣದ ವಾಕ್ಯದಿಂದ ನಾವು ತಿಳಿಯುತ್ತಿದ್ದೆವು. ಮುಂದಿನ ಬ್ರಹ್ಮಣ ಬ್ರಹ್ಮಪುರಾಣದ ವಾಕ್ಯ ಹೀಗಿದೆ: ಬ್ರಹ್ಮಣಿಸ್ತು ಅಸೃಜದ್ ವಿಷ್ಣು ಸ್ಥಿತ್ವಾ ರುದ್ರೇ ತ್ವ ಭಕ್ಷಯತ್ ಪೃಥಕ್ ಸ್ಥಿತ್ವಾ ಜಗತ್ಪಾತಿ ತದ್ಬ್ರಹ್ಮಾದಯೋ ಹ್ಯಯೋ ಹರಿಹಿ. ಭಗವಂತ ಎಲ್ಲವನ್ನು ಮಾಡತಕ್ಕಂಥವನು ಭಗವಂತನೇ, ಆದರೆ ಭಿನ್ನ ಭಿನ್ನ ಹೆಸರಿಂದ ಭಿನ್ನ ಭಿನ್ನ ಜೀವರಲ್ಲಿ ಸ್ಥಿತನಾಗಿ ಆ ಕೆಲಸವನ್ನು ಮಾಡಿ ಲೋಕದಲ್ಲಿ ಪ್ರಕಟವಾಗುತ್ತಿದ್ದಾನೆ ಎಂಬುದರ್ಥ. ಬ್ರಹ್ಮಣಿಸ್ತಃ ಬ್ರಹ್ಮದೇವರಲ್ಲಿ ಚತುರ್ಮುಖ ಬ್ರಹ್ಮನಲ್ಲಿದ್ದು ಅಸೃಜದ ಸೃಷ್ಟಿ ಕಾರ್ಯವನ್ನು ಮಾಡಿಸುತ್ತಾನೆ. ರುದ್ರೇ ತ್ವ ಭಕ್ಷಯತ್ ರುದ್ರೇ ಸ್ಥಿತ್ವಾ ತ್ವಂ ಅಭಕ್ಷಯತ್. ಏನು ಸೃಷ್ಟಿಯಾಯಿತು ಅದು ರುದ್ರ ರೂಪದಲ್ಲಿ ಕುಳಿತು ಭಕ್ಷಣ ಮಾಡುತ್ತಾನೆ. ಮತ್ತೆ ಪೃಥಕ್ ಸ್ಥಿತ್ವ ಮತ್ತೆ ಬ್ರಹ್ಮದೇವರಲ್ಲಿ ಕುಳಿತು ಜಗತ್ಪಾತಿ ಜಗತ್ತನ್ನು ರಕ್ಷಿಸುತ್ತಾನೆ.
ತದ್ಬ್ರಹ್ಮಾದಯ ಹವ್ಯಯೋ ಹರಿಹಿ. ಈ ರೀತಿಯಲ್ಲಿ ಭಗವಂತ ಎಲ್ಲರಲ್ಲೂ ಎಲ್ಲ ನಾಮಕದಲ್ಲೂ ಭಗವಂತ ಸ್ವಯಂ ತಾನೇ ಮಾಡುತ್ತಿದ್ದಾನೆ. ಇದು ವಿಶೇಷವಾದ ಶಾಸ್ತ್ರ ಪ್ರಮೇಯವಾಗಿದೆ, ಇದನ್ನು ತಿಳಿದುಕೊಳ್ಳಿ. ಪುರಾಣ ಪುರುಷೋತ್ತಮ ಎಂದರೆ ಏನೂ ಹೇಳದೆ ಬಿಟ್ಟಿರ್ತಕ್ಕಂಥದ್ದು ಏನೂ ಇಲ್ಲ ಎಂಬುದನ್ನು ಫಸ್ಟ್ ತಿಳಿಯಬೇಕು. ಪುರಾಣ ಅಂದರೆ ಏನು? ಪುರಾತನವಾದದ್ದು, ರಮ್ಯವಾದದ್ದು, ಜ್ಞಾನರೂಪಕವಾದದ್ದು ಅಂತ ತಿಳಿದಾಗ ಅಕ್ಷರ ಒಂದೊಂದು ಪ್ರತಿಯೊಂದು ಅಕ್ಷರಗಳನ್ನು ನೋಡಿದಾಗ ಮೂರು ಕಾಲಕ್ಕೂ ಸಂಬಂಧಪಟ್ಟಿದ್ದು, ಮೂರು ಜೀವರಿಗೂ ಸಂಬಂಧಪಟ್ಟಿದ್ದು, ಎಲ್ಲ ಆಗುಹೋಗುಗಳಿಗೂ ಸಂಬಂಧಪಟ್ಟಿದ್ದು ಎಂದನಿಸುತ್ತದೆ. ಇದನ್ನು ನಿಭಾಯಿಸುತ್ತಿರ್ತಕ್ಕಂಥವನು ಕೇವಲ ಭಗವಂತ ಪುರಾಣ ಪುರುಷೋತ್ತಮ. ಉತ್ತಮನಾದ್ದರಿಂದ ಉತ್ತಮನಾದವನು ಕೇವಲ ಏಕ ಇರಬೇಕು ಹೊರತು ಅನಂತರ ಜೀವರು ಇರೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಭಗವಂತ ಏಕ ಏವ, ಅವನನ್ನು ನಾನಾ ರೀತಿಯಿಂದ, ನಾನಾ ನಾಮಗಳಿಂದ, ನಾನಾ ವಿಶಿಷ್ಟವಾದ ಕ್ರಿಯೆ, ಗುಣ, ಕಾಲಗಳಲ್ಲಿ ಭಿನ್ನ ಭಿನ್ನವಾದ ಹೆಸರುಗಳಿಂದ ಪುರಾಣದಲ್ಲಿ ವ್ಯಕ್ತವಾಗಿದೆ, ನಾವು ತಿಳಿತಾ ಇದ್ದೇವೆ. ಎಲ್ಲ ಜೀವರಲ್ಲೂ ಸ್ಥಿತನಾಗಿರ್ತಕ್ಕಂಥವನು ಭಗವಂತನೇ ಎಂಬುದನ್ನು ತಿಳಿಯಬೇಕು. ಈ ಬ್ರಹ್ಮ ಪುರಾಣದಲ್ಲಿ ಬ್ರಹ್ಮದೇವರಲ್ಲಿದ್ದವ ವಿಷ್ಣು, ರುದ್ರದೇವರಲ್ಲಿದ್ದವ ವಿಷ್ಣು, ವಿಷ್ಣುವಿನಲ್ಲಿದ್ದವ ವಿಷ್ಣುನೇ ಅಂದರೆ ಅರ್ಥ ವಿಷ್ಣುವಿನಲ್ಲಿ ಎಂಬತಕ್ಕಂಥ ಪ್ರತ್ಯೇಕವಾದ ಇಲ್ಲ, ವಿಷ್ಣುನೇ ಇದ್ದಾನೆ ಅಂತ ಅರ್ಥ. ಸೃಷ್ಟಿ ಸ್ಥಿತಿಗೆ ಭಗವಂತನೇ ಮತ್ತು ಯಾವ ಸಂಹಾರ ಕಾರ್ಯಕ್ಕೆ ರುದ್ರದೇವನಲ್ಲಿ ಸ್ಥಿತನಾಗಿದ್ದಾನೆ ಎಂದರ್ಥ. ಇದರಿಂದ ನಾವು ತಿಳಿಯಬೇಕಾದ ಏನು ಪುರಾಣ ಪುರುಷೋತ್ತಮನ ಎಂಬುದರಲ್ಲಿ ಎಂದರೆ, ಯಾವುದೇ ಕಾರ್ಯ ಅದು ಹುಟ್ಟಿರುತ್ತದೆ, ಬೆಳೆಯುತ್ತದೆ, ಸಾಯುತ್ತದೆ. ಆಗ ನಾವು ಸ್ಮರಣೆ ಮಾಡಬೇಕಾದ್ದು ಯಾರನ್ನು? ಪುರುಷೋತ್ತಮನನ್ನು. ಆದ್ದರಿಂದ ಇದನ್ನು ವಿಶೇಷ ಆಕಾರವಾಗಿ ತಿಳಿಸಲು ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ನುಡಿದಿದ್ದಾರೆ. ಈ ವಿಶೇಷವಾದ ವಾಕ್ಯವನ್ನು ಶ್ರೀಮದಾನಂದ ತೀರ್ಥರು ಭಾಗವತ ತಾತ್ಪರ್ಯದಲ್ಲಿ ಹನ್ನೊಂದನೇ ಸ್ಕಂದದ ನಾಲ್ಕನೇ ಅಧ್ಯಾಯದ ಐದನೇ ಶ್ಲೋಕಕ್ಕೆ ಬಳಸಿಕೊಂಡು ನಮಗೆ ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಚತುರ್ಥ ಸ್ಕಂದ ಚತುರ್ಥ ಅಧ್ಯಾಯ, ಏಕಾದಶ ಸ್ಕಂದ ಚತುರ್ಥ ಅಧ್ಯಾಯ ಅನೇಕ ಅವಧೂತರುಗಳಿಂದ ಉಪದೇಶ ಮಾಡಿದ್ದಾಗಿದೆ. ನೋಡಿ, ಇಲ್ಲಿ ಅವಧೂತರ ಉಪದೇಶವೂ ಅಷ್ಟೇ, ಭಗವಂತ ಅವಧೂತರು ನಿಂತು ಉಪದೇಶ ಮಾಡುತ್ತಿದ್ದಾನೆ ಅಂತ ಅರ್ಥ.
ಚತುರ್ಥ ಅಧ್ಯಾಯ ಪ್ರಾರಂಭವಾಗುವಾಗ ಪರೀಕ್ಷಿತ್ ಮಹಾರಾಜ ಕೇಳುತ್ತಾನೆ, ಯಾನಿ ಯಾನಿ ಇಹ ಕರ್ಮಾಣಿ ಯೇ ಯೇ ಸ್ವಚ್ಛಂದ ಜನ್ಮಭಿಃ ಚಕ್ರೇ ಕರೋತಿ ಕರ್ತಾವ ಹರಿಸ್ತಾನೆ ಬ್ರುವಂತು ನಃ. ದ್ರುಮಿಳ ಎಂಬತಕ್ಕಂಥ ಮುನಿಗಳಲ್ಲಿ ವಿದೇಹರಾಜನ ಪ್ರಶ್ನೆ ಮಾಡ್ತಾ ಇದ್ದಾನೆ. ಶ್ರೀಹರಿ ಅವತಾರಗಳು ಸ್ವೇಚ್ಛೆಯಿಂದ ವ್ಯಕ್ತವಾಗ್ತಕ್ಕಂಥದ್ದು. ಹೀಗಿದ್ದು ಆಯಾಯ ಅವತಾರಗಳಿಗೆ ಯಾವ್ಯಾವ ಕಾರ್ಯ ಮಾಡಿದ್ದಾನೆ ಹಾಗೂ ಮಾಡುತ್ತಿದ್ದಾನೆ ಹಾಗೂ ಮುಂದೆ ಮಾಡಲಿದ್ದಾನೆ, ಅದನ್ನು ನಮಗೆ ಉಪದೇಶಿಸಿರಿ ಅಂತ ಕೇಳಿದಾಗ ದ್ರುಮಿಳರು ಹೇಳ್ತಾರೆ, ಯೋ ವಾ ಅನಂತಸ್ಯ ಗುಣಾನಾನ್ ಅನಂತ ಅನುಕ್ರಮಿಷ್ಯತ ಸತ್ ಬಾಲಬುದ್ಧಿ ರಜಾಂಸಿ ಭೂಮೆ ಗಣಯತೆ ಉತ್ಕನ್ ಕಥಂ ಕಥಂಚಿತ್ ಕಾಲೇನ ನೈವ ಅಖಿಲ ಶಕ್ತಿ ಧಾಮ್ನಃ. ಅನಂತ ಎನಿಸಿದ ಶ್ರೀಹರಿ ಗುಣ ಕರ್ಮ ಅವತಾರಗಳೆಲ್ಲ ಅನಂತವೇ ಆಗಿದೆ. ಆದ್ದರಿಂದ ಅವನನ್ನು ಪೂರ್ತಿ ಅಂತ ಎಣಿಸಿ ಇಷ್ಟು ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಹೀಗಿದ್ದು ಯಾರಾದರೂ ಹೇಳಲು ಹೊರಟೊಬ್ಬ ಅವನಿಗೆ ಬುದ್ಧಿ ಇಲ್ಲ, ಒಬ್ಬ ಬಾಲಕನೇ ಎನಿಸಿಕೊಳ್ಳುತ್ತಾನೆ. ಏಕೆಂದರೆ ನೆಲದ ಮೇಲಿರ್ತಕ್ಕಂಥ ಧೂಳಿನ ಕಣಗಳನ್ನು ಯಾರಾದರೂ ಎಣಿಸಿಕೊಳ್ಳಲು ಸಾಧ್ಯವೇ? ಆ ಧೂಳಿನ ಕಣಗಳು ಅನಂತ. ಯಾರಾದರೂ ತನ್ನ ತಪೋಬಲದಿಂದ ಧೂಳಿನ ಕಣ ಕಣಗಳನ್ನು ಕಾಣುತ್ತಾನೆ ಅಂತ ತಿಳ್ಕೊಳ್ಳಿ. ಬಹುಕಾಲ ಎಣಿಸಿದರೂ ಕಣಗಳನ್ನು ಎಣಿಸೋಕ್ಕೆ ಸಾಧ್ಯವಿಲ್ಲ ಎನ್ನುವುದು ಪ್ರಸಿದ್ಧವಾಗಿದೆ. ಹೀಗಿರುವಾಗ ಅನಂತವಾದ ಧೂಳಿನ ಕಣಗಳಿಂತಲೂ ಹೆಚ್ಚು ಅನಂತ ಭಗವಂತನ ಗುಣ ಕರ್ಮ ಅವತಾರಗಳು. ಆದ್ದರಿಂದ ಸರ್ವಗುರು ಆಶ್ರಯವಾಗಿರ್ತಕ್ಕಂಥ ಶ್ರೀಹರಿ ಗುಣಕರ್ಮಾದಿಗಳನ್ನು ಯಾರಿಂದಲೂ ಸರ್ವತಾ ಎಣಿಸಲಾರದು ಎಂದ ಅರ್ಥವನ್ನು ಅಲ್ಲಿ ತಿಳಿಯಬೇಕು. ಭೂತೈಃ ಯದಾ ಪಂಚಭಿಃ ಆತ್ಮಸೃಷ್ಟೈಃ ಪುರಂ ವಿರಾಜಂ ವಿರಚಯ್ಯ ತಸ್ಮಿನ್ ಸ್ವಾಂಶೇನ ವಿಷ್ಟಃ ಪುರುಷಾಭಿಧಾನಮವಾಪ ನಾರಾಯಣ ಅಧಿದೇವ. ಮೊದಲು ಅಧಿದೇವನಾದ ನಾರಾಯಣ ವಿರಾಜಮಾನಪುರ ಎನಿಸಿದ. ಮಹದಂಕಾರ ಭೂತಗಳನ್ನು ಸೃಷ್ಟಿ ಮಾಡುವಾಗ ಪುರುಷ ನಾಮಕನಾದ. ತದನಂತರ ಆ ಮಹದಾದಿಗಳಿಂದ ವಿರಾಜಮಾನವಾದ ಬ್ರಹ್ಮಾಂಡ ಎಂಬ ಪುರವನ್ನು ನಿರ್ಮಿಸಿ ಅದರೊಳಗೆ ಅಂಶದಿಂದ ಪ್ರವೇಶಿಸಿ ಇನ್ನೊಮ್ಮೆ ಪುರುಷ ನಾಮಕನಾದ. ಆಮೇಲೆ ಬ್ರಹ್ಮಾಂಡದ ಒಳಗೆ ಜೀವ ಶರೀರ ಎಂಬ ಪುರವನ್ನು ನಿರ್ಮಿಸಿ ಅದರೊಳಗೆ ನಿಯಾಮಕನಾಗಿ ಪ್ರವೇಶಿಸುವಾಗ ಮತ್ತೆ ಪುರುಷನಾದ. ಈ ರೀತಿ ಮೊದಲಿಗೆ ಪುರುಷತ್ರಯ ಎನಿಸಿದ. ಪುರಾಣ ಪುರುಷೋತ್ತಮ ಎಂದು ಹೇಳುವಾಗ ಪುರುಷ ಅಂದರೆ ಯಾರು ಎಂಬತಕ್ಕಂಥದ್ದನ್ನು ಸ್ಪಷ್ಟವಾಗಿ ತಿಳಿಸುತ್ತಾ ಇದ್ದಾರೆ. ಇದಕ್ಕೆ ತಾತ್ಪರ್ಯವನ್ನು ಶ್ರೀಮದಾನಂದ ತಿಳಿಸಿ ತಿಳಿಸಿ ತಿಳಿಸಿಕೊಡ್ತಾ ಇದ್ದಾರೆ.
ಪರಮಾತ್ಮ ಬ್ರಹ್ಮಾಂಡ ಸೃಷ್ಟಿ ಅದರೊಳಗೆ ಪ್ರವೇಶಿಸಿದಾಗ ಪುರುಷ ಎನಿಸಿದ್ದರು ಒಂದೇ ಪುರುಷ ಅವತಾರ ಕಾಣುತ್ತಿದೆ. ಹೀಗೆ ಗ್ರಹಿಸಿದ್ದಾರೆ ಬೇರೆಯವರು. ಆದರೆ ಶ್ರೀಮದಾಂತಿತರು ಹೇಳುವಂತೆ ವಿಷ್ಣೋಸ್ಸು ಪುರುಷಾಖ್ಯಾನಿ ತ್ರೀಣಿ ರೂಪಾಣಿ ಅಥೋ ವಿದುಹು ಪ್ರಥಮಂ ಮಹತಃ ಸೃಷ್ಟಿಂ ದ್ವಿತೀಯಂ ತ್ವಂಡ ಸಂಸ್ಥಿತಂ ತೃತೀಯಂ ದೇಹೀನಾಂ ದೇಹೇ ತಾನಿ ಜ್ಞಾತ್ವಾ ವಿಮುಚ್ಯತೆ ಎಂಬ ಮಹಾತ್ಮ ಎಂಬ ಗ್ರಂಥದಿಂದ ತಿಳಿಸಿಕೊಟ್ಟಿದ್ದಾರೆ. ಜ್ಞಾನಿಗಳು ವಿಷ್ಣುವಿನ ಪುರುಷನಾಮಕ ರೂಪಗಳು ಮೂರು ಎಂದು ತಿಳಿಯುತ್ತಾರೆ. ಮೊದಲನೆಯದು ಮಹತ್ತತ್ವವನ್ನು ಸೃಜಿಸುವ ಪುರುಷ ರೂಪ, ಎರಡನೆಯದು ಬ್ರಹ್ಮಾಂಡವನ್ನು ಪ್ರವೇಶಿಸುವ ರೂಪ, ಮೂರನೆಯದು ದೇಹಗಳ ದೇಹದಲ್ಲಿರತಕ್ಕಂಥ ರೂಪ. ಈ ಮೂರು ರೂಪಗಳನ್ನು ತಿಳಿದರೆ ಮುಕ್ತನಾಗುತ್ತಾನೆ. ಪುರುಷತ್ರಯ ಪುರುಷ ಉತ್ತಮ. ಯತ್ಕಾಯ ಏಷ ಭುವನತ್ರಯ ಸನ್ನಿವೇಶ ಯಸ್ಯೇಂದ್ರಿಯ ಯಸ್ಯ ಅನುಭೃತಃ ಉಭಯ ಇಂದ್ರಿಯಾಣಿ ಜ್ಞಾನಾಂಶಕೇನ ವಿಶತ ಬಲಮೋಜೈಹ ಸತ್ವಾಭಿಧಿಭಿಃ ಸ್ಥಿತಿಲಯೋದ್ಭವಾದಿಕರ್ತಃ. ಶ್ರೀಹರಿ ಅವಯವಗಳಲ್ಲಿಗೆ ಬ್ರಹ್ಮಾಂಡಾಂತರ್ಗತ ಪುರುಷರೂಪ ಮೂರು ಲೋಕಗಳು ಆಧರಿಸಿ ನಿಂತಿದೆ. ಜೀವರ ಹೃದಯದಲ್ಲಿರುವ ಈ ಮೇಲೆ ತಿಳಿಸಿದ ಪುರುಷ ರೂಪದ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳಿಂದಲೇ ಜೀವರ ಕರ್ಮೇಂದ್ರಿಯಗಳಿಗೆ ಪ್ರೇರಣೆಯಾಗಿದೆ. ಪುರುಷರೂಪ ಶ್ರೀಹರಿ ಜ್ಞಾನರೂಪದಿಂದ ಜೀವರ ಇಂದ್ರಿಯಗಳಲ್ಲಿರುವುದರಿಂದ ಆಯಾಯ ಇಂದ್ರಿಯಗಳಿಂದ ಶ್ರವಣಾದಿ ಜ್ಞಾನ ಬಲ ಹಾಗೂ ಓಜಸ್ಸು ಪ್ರವೃತ್ತಿ ಉಂಟಾಗುತ್ತದೆ. ಭಗವಂತ ಸತ್ವಾದ ಗುಣಗಳ ಮೂಲಕ ಸ್ಥಿತಿ ಉತ್ಪತ್ತಿ ಲಯವನ್ನು ನಡೆಸುವುದರಿಂದ ಅವನೇ ಆದಿಕರ್ತ. ಮೂರು ಲೋಕಗಳು ಪರಮಾತ್ಮನ ಭಿನ್ನವಾಗಿದ್ದು ಆದರೆ ಪರಮಾತ್ಮ ಶರೀರದಲ್ಲಿ ಆಶ್ರಯ ಪಡೆದಿದೆ ಎಂದರ್ಥ. ಆದ್ದರಿಂದ ಯತ್ಕಾಯೇ ಅಂದರೆ ಯತ್ಕಾಯ ಏಷ ಎಂಬಲ್ಲಿ ಯತ್ಕಾಯ ಏಷಃ ಎಂದ ಪದವಿಭಾಗ ಮಾಡಬೇಕು. ಆದೌ ಅಭುಚ್ಯತಧೃತಿ ರಜಸಸ್ಯ ಸರ್ಗೆ ವಿಷ್ಣು ಸ್ಥಿತಾಕೃತೋಪತಿ ದ್ವಿಜಧರ್ಮ ಸೇತು ರುದ್ರೋಪ್ಯಾಯ ತಮಸಾ ಪುರುಷ ಸಾಧ್ಯ ಇತ್ಯುದ್ಧವ ಸ್ಥಿತಿಲಯ ಸತತಂ ಪ್ರಜಾಸು. ಶ್ರೀಹರಿ ಜಗತ್ತಿನ ಸೃಷ್ಟಿಗಾಗಿ ರಜೋಗುಣದಿಂದ ಬ್ರಹ್ಮನನ್ನು, ಲಯಕ್ಕಾಗಿ ತಮೋಗುಣದಿಂದ ರುದ್ರನನ್ನು ಸೃಷ್ಟಿಸಿದ ಅಂತ ಅರ್ಥ. ಹಾಗೂ ಅವನು ಬ್ರಹ್ಮಾಂತರ ಅಂತರ್ಯಾಮಿಯಾಗಿ ಬ್ರಹ್ಮನೆನಿಸಿದ, ರುದ್ರಾಂತರ್ಯಾಮಿಯಾಗಿ ರುದ್ರನೆನಿಸಿದ. ಇನ್ನು ಸ್ಥಿತಿಯಾಗಿ ಯಜ್ಞಪತಿ ಶ್ರೀಹರಿ ಬ್ರಾಹ್ಮಣನ ಮತ್ತು ವರ್ಣಾಶ್ರಮ ಧರ್ಮಗಳ ರಕ್ಷಣೆಗಾಗಿ ವಿಷ್ಣು ಎನಿಸಿದ. ಹೀಗೆ ಹರಿಹರ ಬ್ರಹ್ಮ ಮೂರು ಪುರುಷ ನಾವು ತಿಳಿಯಬೇಕು. ಆದಿಪುರುಷನಾದ ಶ್ರೀಹರಿ ಒಬ್ಬನೇ ಮೂರು ರೂಪಗಳಿಂದ ಮೂರು ಕಾರ್ಯವನ್ನು ನಡೆಸುತ್ತಾ ಪುರುಷನಾಮಕನೂ ಆದ ಈ ರೀತಿ ಕಾಲ ಕಾಲಕ್ಕೆ ಮೂರು ಕಾರ್ಯಗಳನ್ನು ಸೃಷ್ಟಿ ಸ್ಥಿತಿಲಯ ಒಬ್ಬನೇ ನಡೆಸುತ್ತಿದ್ದಾನೆ.
ಭಾಗವತ ವಿಷ್ಣು ಎಂದೆನಿಸಿದ ಭಗವಂತ ಸ್ಥಿತಿ ಕಾರ್ಯವನ್ನು ಸತ್ವೇನ ಮಾಡುತ್ತಾನೆ. ಅದು ಯಾಕೆ ಹೇಳಲಿಲ್ಲ ಅಂದರೆ ಸ್ಥಿತಿ ಕಾರ್ಯಕ್ಕೆ ಸತ್ವಗುಣ ಬೇಕು ತಾನೇ, ಆದ್ದರಿಂದ ಹೌದು, ಸ್ಥಿತಿ ಕಾರ್ಯಕ್ಕೆ ಸತ್ವಗುಣ ಬೇಕು, ಆದರೆ ಸತ್ವಗುಣಾತ್ಮಕ ಶರೀರ ಬೇಡ. ಭಗವಂತನು ರುದ್ರರಿಂದ ಬ್ರಹ್ಮ ರುದ್ರದಿಂದ ಸೃಷ್ಟಿ ಲಯ ಕಾರ್ಯ ಮಾಡಿಸಿ ಮೋಕ್ಷದಲ್ಲಿ ಅವರಿಗೆ ಅಧಿಕ ಆನಂದ ವ್ಯಕ್ತ ಮಾಡಬೇಕೆಂದು ಪ್ರೀತಿಯಿಂದಲೇ ಅವರಿಗೆ ರಜೋಗುಣ ತಮೋಗುಣಗಳಿಂದ ಶರೀರ ನಿರ್ಮಿಸಿ ಬ್ರಹ್ಮನಲ್ಲಿ ಬ್ರಹ್ಮರೂಪದಿಂದಿದ್ದು ಬ್ರಹ್ಮನ ಮೂಲಕ ಜಗತ್ತನ್ನು ಸೃಜಿಸುತ್ತಾನೆ. ಹಾಗೆ ರುದ್ರನಲ್ಲಿ ರುದ್ರರೂಪದಿಂದ ಲಯವನ್ನು ಮಾಡುತ್ತಾನೆ. ಇನ್ನು ತಾನೇ ವಿಷ್ಣು ರೂಪದಿಂದ ಸತ್ವಗುಣಕ್ಕೆ ಪ್ರೇರಣೆ ನೀಡಿ ಸ್ವತಃ ಸೃಷ್ಟಿ ಕಾರ್ಯ ನಡೆಸುತ್ತಾನೆ ಎಂದು ತಿಳಿಯಬೇಕು. ಈ ವಿಷಯದಲ್ಲಿ ಬ್ರಹ್ಮಪುರಾಣದ ವಾಕ್ಯ ಬ್ರಹ್ಮಣಿಸ್ತು ಅಸೃಜ ವಿಷ್ಣು ಸ್ಥಿತ್ವಾ ರುದ್ರೇತ್ವ ಭಕ್ಷಯನ್ ಪೃಥಕ್ ಸ್ಥಿತ್ವಾ ಜಗತ್ಪಾತಿ ತದ್ಬ್ರಹ್ಮ ಹವಿಯೋ ಹರಿಹಿ. ರಜಸ ತಮಸಾ ಚ ಬ್ರಹ್ಮರುದ್ರದೇಹೇ ಸೃಷ್ಟೇ ರಾಗಕ್ರೋಧ ಕಾರಣತ್ವಾಚ್ಛಾ. ವಿಷ್ಣುವೇ ಬ್ರಹ್ಮರೂಪದಿಂದ ಬ್ರಹ್ಮನಲ್ಲಿ ಪ್ರವೇಶಿಸಿ ಅವನ ಮೂಲಕ ಜಗತ್ತನ್ನು ಸೃಷ್ಟಿ ಮಾಡುತ್ತಾನೆ. ರುದ್ರನಲ್ಲಿ ರುದ್ರರೂಪದಿಂದಿದ್ದು ರುದ್ರನ ಮೂಲಕ ಲಯ ಕಾರ್ಯವನ್ನು ನಡೆಸುತ್ತಾನೆ. ವಿಷ್ಣು ರೂಪದಿಂದ ಬೇರೆಯಾಗಿದ್ದು ಜಗತ್ತನ್ನು ಪಾಲಿಸುತ್ತಾನೆ. ಆದ್ದರಿಂದ ಶ್ರೀ ಹರಿಯೊಬ್ಬನೇ ಬ್ರಹ್ಮ ರುದ್ರ ವಿಷ್ಣು ನಾಮಕನಾಗಿದ್ದಾನೆ ತಿಳಿಯಬೇಕು. ಬ್ರಹ್ಮ ರುದ್ರ ದೇವರ ಶರೀರವನ್ನು ಶ್ರೀಹರಿಯು ರಜೋಗುಣ ತಮೋಗುಣದಿಂದಲೇ ಸೃಜಿಸುತ್ತಾನೆ. ರಜೋಗುಣ ತಮೋಗುಣಗಳು ಬ್ರಹ್ಮ ರುದ್ರದೇವರ ಶರೀರಗಳಲ್ಲಿ ಸೃಷ್ಟಿಗೆ ರಾಗ, ಲಯಕ್ಕೆ ಕ್ರೋಧ ಉದಿಸಲು ಕಾರಣವಾಗುತ್ತದೆ ಎಂದರ್ಥ. ಹೀಗೆ ಬ್ರಹ್ಮನ ಸೃಷ್ಟಿ, ಬ್ರಹ್ಮದೇವರ ಸೃಷ್ಟಿ, ಅವರ ಕಾರ್ಯವನ್ನು ಸೃಷ್ಟಿ, ಅದರಿಂದ ಜೀವರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾನೆ. ಇಲ್ಲಿ ನಾವು ತಿಳಿಯಬೇಕಾದ ವಿಶೇಷ ಅಂಶ ಪುರಾಣ ಪುರುಷೋತ್ತಮ ಎಂಬುದು. ಪುರುಷ ಎಂಬಂದರೆ ಏನು? ನಮ್ಮ ಶರೀರದಲ್ಲಿ ಸ್ಥಿತನಾಗಿರ್ತಕ್ಕಂಥವನು ಪುರುಷೋತ್ತಮ. ನಮ್ಮ ಪುರುಷೋತ್ತಮ ಅಂದರೆ ಏನರ್ಥ? ನಮ್ಮ ಒಳಗಡೆ ಬ್ರಹ್ಮದೇವರ ಸೃಷ್ಟಿಯಾಗಿದೆ, ರುದ್ರದೇವರ ಸೃಷ್ಟಿಯಾಗಿದೆ ಮತ್ತು ವಿಷ್ಣು ತಾನೇ ಸ್ವತಃ ಬಂದು ಸ್ಥಿತನಾಗಿದ್ದಾನೆ. ಅದು ಬಿಂಬರೂಪದಿಂದ ಬಿಂಬರೂಪದಲ್ಲಿ ನಿಂತಿದ್ದು ನಮ್ಮನ್ನು ನಿಯಮನ ಮಾಡುತ್ತಿದ್ದಾನೆ. ಬ್ರಹ್ಮದೇವರನ್ನು ನಿಯಮನ ಮಾಡುತ್ತಿದ್ದಾನೆ, ರುದ್ರದೇವನನ್ನು ನಿಯಮಿಸುತ್ತಿದ್ದಾನೆ. ಹಾಗಾದರೆ ಸಾಧಾರಣ ಜೀವಕ್ಕೂ ಬ್ರಹ್ಮರುದ್ರಾದಿಗಳಿಗೂ ಏನು ವಿಶೇಷ ಅಂದರೆ, ಕೇವಲ ಜೀವರು ಅವರಲ್ಲಿ ಮಾತ್ರ ಇದ್ದು ಅವರಿಗೆ ವಿಶೇಷವಾದ ವ್ಯಾಪ್ತಿ ಅನ್ನೋದು ಇರುವುದಿಲ್ಲ.
ಬ್ರಹ್ಮದೇವರು ರುದ್ರದೇವರಾದರೆ ಸಕಲ ಜೀವರಲ್ಲಿ ಸ್ಥಿತರಾಗಿರುತ್ತಾರೆ ಅಂಶರೂಪತ್ವೇನ. ಅದು ಯಾವ ರೀತಿ ಅಂದರೆ ಪ್ರಕಾಶದಿಂದ, ಅವರು ರುಜುಗಳಾದ್ದರಿಂದ, ಯೋಗಿಗಳಾದ್ದರಿಂದ, ರುದ್ರದೇವರು ಸಹ ಮನಸ್ತತ್ವಾಭಿಮಾನಿಗಳಾದ್ದರಿಂದ ಎಲ್ಲ ಜೀವರಲ್ಲೂ ಸಹ ಸ್ಥಿತನಾಗಿರುತ್ತಾರೆ ಸ್ವರೂಪಾಂಶದಿಂದ ಅಂತಲೂ ನಾವು ಹೇಳಿದರು ತಪ್ಪಲ್ಲ. ಏಕೆಂದರೆ ಅವರು ಪ್ರಕಾಶತೆಯ ಎಲ್ಲರಲ್ಲೂ ಅವರು ವ್ಯಾಪ್ತಿ ಎಂಬತಕ್ಕಂಥದ್ದಿರುತ್ತದೆ. ಬ್ರಹ್ಮನೂ ಇರುತ್ತಾನೆ, ಆದರೆ ವಿಷ್ಣುವಿಗೂ ಬ್ರಹ್ಮ ಮತ್ತು ರುದ್ರನಿಗೂ ಹೇಗೆ ನಾವು ತಿಳಿಯಬೇಕೆಂದರೆ ವಿಷ್ಣು ಸ್ವತಃ ಇರುತ್ತಾನೆ, ಬ್ರಹ್ಮದೇವರು ಮತ್ತು ರುದ್ರದೇವರು ತಮ್ಮ ಪ್ರಕಾಶದಿಂದ ವ್ಯಾಪ್ತರಾಗಿರುತ್ತಾರೆ. ಒಂದು ಕೋಣೆಯಲ್ಲಿ ಒಂದು ದೀಪವನ್ನು ಅಂಟಿಸಿದಾಗ ಎಲ್ಲ ಕಡೆ ದೀಪ ಇದೆ ಎಂಬುದು ನಾವು ಹೇಳಬೇಕಾಗಿಲ್ಲ. ಅದರ ಪ್ರಕಾಶದ ವ್ಯಾಪ್ತಿ ಎಲ್ಲ ಕಡೆಯೂ ಹರಡಿ ಹರಡಿರುವಂತೆ ಬ್ರಹ್ಮದೇವರು ರುದ್ರದೇವನು ತಿಳಿಯಬೇಕು. ಆದರೆ ಭಗವಂತನು ಹಾಗೆ ಏನು ಅಂದರೆ ಪ್ರಕಾಶಮಯನಾಗಿಯೂ ಇದ್ದಾನೆ. ಪ್ರತಿ ಪ್ರತಿ ಕಣದಲ್ಲೂ ಪ್ರತಿ ಪ್ರತಿ ಜೀವರಲ್ಲೂ ಭಗವಂತನೇ ಸ್ವಯಂ ಇರುತ್ತಾನೆ ಎಂದರ್ಥ. ಅವನ ಪ್ರಕಾಶಕ್ಕೂ ಅವನ ಗುಣಕ್ಕೂ ಅವನ ಕ್ರಿಯೆಗೂ ಅಭಿನ್ನವಾಗಿರುತ್ತದೆ, ಎಲ್ಲೆಡೆ ತಾನಿರುತ್ತಾನೆ ಎಂದರ್ಥ. ಇದನ್ನು ತಿಳಿದುಕೊಳ್ಳಬೇಕಾದ್ರಿಂದ ಪುರಂದರದಾಸರಲ್ಲಿ ಪುರುಷೋತ್ತಮ ಅಂತ ಹೇಳಿದರು. ಬ್ರಹ್ಮದೇವರು ಪುರುಷರು, ಮೂರು ಜನ ಪುರುಷರು ಅಂತ ಹೇಳಿದಾಗ ಇವರು ಏನು ಮಹಾ ಪುರುಷ ಉತ್ತಮ ಹೇಗಾದ ಅಂದರೆ, ಭಗವಂತ ಸರ್ವ ಕಾರ್ಯದಲ್ಲೂ ಸರ್ವ ಕಣದಲ್ಲೂ ಆ ಕಣದ ರೂಪದಲ್ಲಿ ಇದ್ದಾನೆ. ಸ್ವರೂಪ ದೇಹ ಪ್ರಕಾಶದಿಂದ ವ್ಯಾಪ್ತ ಅಂತ ಹೇಳಬಾರದು. ಪ್ರಕಾಶದಿಂದ ವ್ಯಾಪ್ತನಾದರೂ ಆ ಪ್ರಕಾಶವೇ ತಾನಾಗಿದ್ದಾನೆ. ಕಣದಲ್ಲಿರ್ತಕ್ಕಂಥ ವಿಷ್ಣುವಿನ ಶಕ್ತಿ ಮೂಲ ರೂಪದಲ್ಲಿರ್ತಕ್ಕಂಥ ಭಗವಂತನ ಶಕ್ತಿಗೂ ಅಭೇದವೇ ಆಗಿರುತ್ತದೆ ಎಂದರ್ಥ ಏನು? ಪ್ರತಿಯೊಂದು ಕಡೆ ಭಗವಂತ ಪೂರ್ಣನಾಗಿದ್ದಾನೆ, ಉತ್ತಮನಾಗಿದ್ದಾನೆ. ಇದನ್ನು ತಿಳಿಸತಕ್ಕಂಥ ವಾಕ್ಯ ಯಾವುದು? ಪುರುಷೋತ್ತಮ. ಇಂತಹ ದಿವ್ಯ ಪ್ರಮೇಯವನ್ನು ಶ್ರೀ ಪುರಂದರದಾಸರು ತಿಳಿಸಿಕೋಸ್ಕರವಾಗಿ ಬ್ರಹ್ಮಪುರಾಣದ ಮತ್ತು ಭಾಗವತದ ಪುರಾಣದ ವಿಶೇಷ ಮಾಹಿತಿಯನ್ನು ನಮಗೆ ತಿಳಿಸಿದ್ದಾರೆ. ನಾವು ಇದರಿಂದ ತಿಳಿದುಕೊಳ್ಳೋದ್ರಿಂದ ಏನು ಪ್ರಯೋಜನ ಅಂದರೆ, ವಿಷ್ಣುವಿನ ಮಹತ್ವವನ್ನು ನಾವು ಕೊಂಚ ಕೊಂಚವಾಗಿ ತಿಳಿದಂತೆ ಸಾಧ್ಯವಾಗುತ್ತದೆ. ಪುರುಷೋತ್ತಮ ಎಂಬುದು ಕೇವಲ ಶಬ್ದವಲ್ಲ, ಅದರ ಅರ್ಥ ಬಗೆದಷ್ಟು ಅಗೆದಷ್ಟು ವಿ ಅಗಾಧವಾಗಿ ಹೋಗ್ತಾ ಇರುತ್ತದೆ. ವಿಷ್ಣು ಎಂಬತಕ್ಕಂಥ ಅವನು ಸರ್ವತ್ರ ಸ್ಥಿತನಾಗಿದ್ದು ಎಲ್ಲರನ್ನೂ ರಕ್ಷಿಸುವನು ಭಗವಂತ, ಎಲ್ಲ ಕಾಲದಲ್ಲಿರ್ತಕ್ಕಂಥವನು ಭಗವಂತ, ಎಲ್ಲ ದೇಶದಲ್ಲಿರ್ತಕ್ಕಂಥವನು, ಎಲ್ಲ ಜೀವನದಲ್ಲಿರ್ತಕ್ಕಂಥವನು, ಎಲ್ಲ ಜಡದಲ್ಲಿರ್ತಕ್ಕಂಥವನು ಎಂದು ತಿಳಿದಾಗ ವಿಷ್ಣು ಎಂಬತಕ್ಕಂಥ ಶಬ್ದಕ್ಕೆ ಇರತಕ್ಕಂಥ ಅಗಾಧವಾದ ಪ್ರತಿಭೆ, ಅಗಾಧವಾದ ಅರ್ಥ ನಮಗೆ ಗೋಚರಿಸುತ್ತದೆ. ಆದ್ದರಿಂದ ಶ್ರೀ ಪುರಂದರದಾಸರು ಪುರುಷೋತ್ತಮ ಎಂಬ ಶಬ್ದದಿಂದ ತಿಳಿಸಿಕೊಟ್ಟಿದ್ದಾರೆ. ಆ ಪುರುಷೋತ್ತಮನೇ ವಿಷ್ಣು, ಪುರುಷೋತ್ತಮನೇ ವಿಶ್ವನಾಮಕ ಭಗವಂತ, ಅವನೇ ನಮ್ಮ ಬಿಂಬರೂಪ. ನಮ್ಮ ಬಿಂಬ ಎಲ್ಲ ಕಡೆ ಪ್ರಕಾಶವಿಲ್ಲ, ಈ ದೇಹದಲ್ಲಿ ಮಾತ್ರ ಪ್ರಕಾಶವಾಗಿ ನಮ್ಮ ಯಾವುದೇ ಒಂದು ಭಾಗದಲ್ಲಿ ಏನೇ ಸ್ಪರ್ಶವಾದರೂ ನಮಗೆ ಜ್ಞಾನ ಬರುತ್ತೆ. ಈ ಜೀವ ದೇಹ ಬಿಟ್ಟು ಹೊರಗಡೆ ಹೋಗೋಕ್ಕೆ ಸಾಧ್ಯವಿಲ್ಲ. ನವದ್ವಾರಗಳಿದ್ದರೂ ಸಹ ಅದು ಕಿಂಡಿಯಂತೆ ಕಾಣಲು ಸಾಧ್ಯ ಹೊರತು ಹೊರಗೆ ಬರಲು ಅನುಮತಿ ಇಲ್ಲ. ಇದು ಪ್ರಕಾಶದ ಈ ಶರೀರದಲ್ಲಿ ಮಾತ್ರ ಹೇಗೆ ವ್ಯಾಪಿಸಿದೆಯೋ ಹಾಗೆ ಬ್ರಹ್ಮದೇವರು ಇಡೀ ಮಾನವ ಕುಲದಲ್ಲಿ ಬ್ರಹ್ಮಾಂಡದಲ್ಲಿ ವ್ಯಾಪಿಸಿದ್ದಾರೆ ಅಂತ ತಿಳಿಯಬೇಕು. ರುದ್ರದೇವರು ಮನಸ್ತತ್ವದಿಂದ ಮನಸ್ಸಿನ ತತ್ವ ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲ ವ್ಯಾಪಿಸಿದ್ದಾರೆ ಅಂತ ತಿಳಿಯಬೇಕು. ಆದರೆ ವಿಷ್ಣು ಮಾತ್ರ ಸ್ವತಃ ಭಗವಂತನೇ ಇದ್ದಾನೆ ಅಂತ ತಿಳಿಯಬೇಕು. ಇದನ್ನು ತಿಳಿಯುವುದರಿಂದ ಪುರುಷೋತ್ತಮ ಎಂಬತಕ್ಕಂಥ ತಿಳುವಳಿಕೆ ಬಹಳ ಸುಂದರವಾಗಿ ರಮ್ಯವಾಗಿ ನಮಗೆ ತಿಳಿದು ಬರುತ್ತದೆ. ಇದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬ ಶಬ್ದದಿಂದ ತಿಳಿಸಿಕೊಟ್ಟಿದ್ದಾರೆ. ಇಂತಹ ರಮ್ಯವಾದ ಅಗೋಚರವಾದ ವಿಶೇಷವಾದ ಅರ್ಥವನ್ನು ತಿಳಿಸಿದ ಪುರಂದರದಾಸರಿಗೆ ವಿಶೇಷವಾಗಿ ನಮಸ್ಕರಿಸಿ ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ಭೂಯೋ ಭೂಯೋ ನಮಸ್ಕರಿಸುತ್ತಾ, ಇಂತಹ ವಿಶೇಷ ಜ್ಞಾನ ಪ್ರಾಪ್ತವಾದುದು ಕೇವಲ ನಮ್ಮ ತಂದೆ ತಾಯಿರಿ ತನುವನ್ನು ಪಾಲಿಸಿದಿಂದ. ಪಾತಿ ಜಗತ್ಪಾತಿ ವಿಷ್ಣು ಭಗವಂತ ನಮ್ಮ ತಂದೆ ತಾಯಿ ನಿಂತಿದ್ದು ಈ ಶರೀರವನ್ನು ಪಾಲಿಸಿದ್ದಾನೆ ಎಂಬ ಮೊದಲನೇ ಪುರುಷನ ತಿಳಿಬೇಕು. ಆದ್ದರಿಂದ ಈ ಶರೀರಕ್ಕೆ ಪುರುಷ ನಾಮಕ ಎಂದು ನಾವು ತಿಳಿಸ್ತಾ ಇದ್ದೀವಿ. ಆ ನಿಜವಾದ ಪುರುಷೋತ್ತಮ ಯಾರು? ನಮ್ಮಲ್ಲಿ ಒಳಗಡೆ ಇರತಕ್ಕಂಥ ಬಿಂಬರೂಪೇ ಭಗವಂತನೇ ಪುರುಷೋತ್ತಮ ಎಂಬುದೇ ತಾತ್ಪರ್ಯ. ಮತ್ತು ನಮ್ಮ ತಂದೆ ತಾಯಿಗಳಿಗೆ ನೆರವಾದವರು ಯಾರು? ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರು ನೆರವಾಗಿದ್ದಾರೆ. ಅವರು ನೇರವಾಗಿ ಇರಬಹುದು ಅಥವಾ ಪರಸ್ಪರವಾಗಿಯೂ ನೆರವಾಗಿರುತ್ತಾರೆ. ಇವರೆಲ್ಲರಲ್ಲೂ ಸಹ ತತ್ವಾಭಿಮಾನ ದೇವತೆಗಳು ನಿಂತಿದ್ದು ಆ ಕಾರ್ಯವನ್ನು ಮಾಡಿಸುತ್ತಿದ್ದಾರೆ. ತತ್ವಾಭಿಮಾನಿಗಳೂ ಸಹ ಪ್ರಕಾಶತೆಯ ವ್ಯಾಪ್ತಿ. ಏಕೆಂದರೆ ಎಲ್ಲ ಜೀವರು ಅಣುವಾಗಿದ್ದರೂ ಅವರ ಪ್ರಕಾಶ ಎಂಬತಕ್ಕಂಥದ್ದು ಬಹಳ ವ್ಯಾಪ್ತಿ, ಹೆಚ್ಚಿನ ದೇಶದಲ್ಲಿ ವ್ಯಾಪ್ತಿ ಇರುವುದರಿಂದ ತತ್ವಾಭಿಮಾನಿ ದೇವತೆಗಳು ಭಗವಂತನ ಆಜ್ಞೆಯನ್ನು ಪರಿಪಾಲಿಸುತ್ತಿದ್ದಾರೆ. ತತ್ವಾಭಿಮಾನಿ ದೇವತೆಗಳನ್ನು ನಿಯಮನ ಮಾಡತಕ್ಕಂಥವರು ಅಖಾಡಾಶ್ರಮದ ರಾಜ ರುಜುಪಂಕವರಾದ ಶ್ರೀ ಬ್ರಹ್ಮದೇವರು, ವಾಯುದೇವರು, ಮಹತ್ತತ್ವಾಭಿಮಾನಿ ದೇವತೆಗಳು ಪಾರ್ವತಿಪತಿ ವಾಯುದೇವರೇ ಮುಖ್ಯ ಎಲ್ಲ ಜೀವರಲ್ಲೂ ನಿಂತಿದ್ದು ತತ್ವಜ್ಞಾನವನ್ನು ಪ್ರಸಾರ ಮಾಡುತ್ತಿದ್ದಾರೆ. ಆದ್ದರಿಂದ ಅವರ ವಿಶೇಷ ಅನುಗ್ರಹವನ್ನು ನಾವು ಕೃತಸ್ಮರ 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 ಕೃತಗಂ ಸ್ಮರ ಎಂದು ಹೇಳಿ ಸ್ಮರಿಸುತ್ತಾ, ಇವರೆಲ್ಲರೂ ಸಹ ಸ್ವತಂತ್ರರು. ಸ್ವತಂತ್ರನಾದ ಭಗವಂತ ಅವನೊಬ್ಬನೇ, ಅವನ ಹೆಸರು ಪುರುಷೋತ್ತಮ, ಅವನೇ ನಮ್ಮ ಬಿಂಬ. ಆದ್ದರಿಂದ ಇವನಲ್ಲಿ ಇವರೆಲ್ಲರಲ್ಲೂ ನಿಂತಿರುವ, ನಮ್ಮಲ್ಲಿ ನಿಂತಿರುವ ಬಿಂಬರೂಪನಾಗಿರುವುದು ಭಗವಂತನಿಗೆ ಭೂಯಿಷ್ಟ ಅಂತೆ ನಮ್ಮ ಉಕ್ತಿಂಬಿದೇಮ, ಭೂಯಿಷ್ಟ ಅಂತೆ ನಮ್ಮ ಉಕ್ತಿಂಬಿದೇಮ, ಭೂಯಿಷ್ಟ ಅಂತೆ ನಮ್ಮ ಉಕ್ತಿಂಬಿದೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.